ನಾಳೆ ಬೆಳಗಾವಕ್ಕ ನಮ್ಮ ಪೀಠದ ವತಿಯಿಂದ, ನಮ್ಮ ತಾಲೂಕಿನ ವತಿಯಿಂದ, ನಮ್ಮ ಟ್ರಸ್ಟ್ ವತಿಯಿಂದ ನಾವು ಅವರಿಗೆ ಕ್ಲಿಯರ್ ಆಗಿ ಹೇಳಕತ್ತೀವಿ. ಕ್ಲಿಯರ್ ಮೆಸೇಜ್ ಐತಿ ನಮ್ಮ ಸಮಾಜ ಬಾಂಧವರಿಗೆ, ಸ್ವಾಮಿಗಳಿಗೆ ಕರೆದಂತ ಹೋರಾಟಕ್ಕೆ ತಾವು ಯಾರು ಹೋಗಕೂಡದು. ಸ್ಪಷ್ಟವಾದ ವಿಚಾರ. ಯಾಕಂದ್ರೆ ಈಗಾಗಲೇ ಕಾನೂನಾತ್ಮಕ ಹೋರಾಟದಲ್ಲಿದೆ. ನಾವು ಕೂಡ ಮೊನ್ನೆ ನಮ್ಮ ಶಾಸಕರ ನೇತೃತ್ವದಲ್ಲಿ ನಾವೆಲ್ಲ ಸಮಾಜ ಬಾಂಧವರು ಕರ್ಕೊಂಡು ಹೋಗಿ ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊಂಡಿದ್ದೀವಿ. ಕಾನೂನು ತೊಡಕು ಬಗೆಹರಿಸಿ ಅದನ್ನ ನಾವು ಕ್ಲಿಯರ್ ಮಾಡ್ತೀವಿ ಅಂತ ಮುಖ್ಯಮಂತ್ರಿಗಳು ಆಲ್ರೆಡಿ ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಯಾಕಂದ್ರ ಅದು ಸೆಂಟ್ರಲ್ ಗೌರ್ಮೆಂಟ್ ಇಂದ ಆಗ್ಬೇಕಾದಂತ ವಿಷಯ ಇರೋದ್ರಿಂದ ಸ್ವಲ್ಪ ಲೇಟ್ ಆಗಿದೆ. ಅದನ್ನ ಕಡಕ್ ಯಾವುದೇ ಕಾರಣಕ್ಕೂ ನಾವು ನಮ್ಮ ಸಮಾಜಕ್ಕೆ ಮೀಸಲಾತಿ ಕೊಡಿಸುವಲ್ಲಿ ನಾವು ನಮ್ಮ ವಿಜಯಾನಂದ ಕಾಶಪ್ಪನವ್ರ ಸಾಹೇಬರು ಟ್ರಸ್ಟ್ನವರು ಕೂಡ ನಾವು ಯಾವತ್ತೂ ನಾವು ಹೋರಾಟ ಮಾಡ್ತೀವಿ. ಕಾನೂನು ರೀತಿಯಲ್ಲಿ ಯಾವ ರೀತಿ ಅದನ್ನ ತಗೋಬೇಕು, ಪಡೆದುಕೊಳ್ಬೇಕು ಅನ್ನೋ ಒಂದು ವಿಚಾರ ಐತಿ. ಆ ನಿಟ್ಟಿನಲ್ಲಿ ನಾವು ಮಾಡ್ತೀವಿ.